ಸಂಬಂಧ ಬಂದ್ರಿ?
ಮನೆ ಸಂಬಂಧ ಸಂಬಂಧ.
ಮನೆ ಸಂಬಂಧ ರೀ. ಎಷ್ಟು ಇದ ಫಸ್ಟ್ ಬಂದರು?
ಇವತ್ತ ಬಂದ್ರು.
ಇವತ್ತು ಫಸ್ಟ್. ನಿಮ್ಮದು ಯಾವ್ರಿ?
ರಾಯಬಾಗ್.
ಎದ್ರ ಸಂಬಂಧ ಬಂದ್ರಿ? ಹಾಂ.
ದಾರು ಸಂಬಂಧ.
ದಾರು ಸಂಬಂಧ. ಇದ ಫಸ್ಟ್ ವಾರ ಬಂದರು ಏನು ಬಂದು ಹೋಗಿರಿ?
ಬಂದು ಹೋಗಿದ್ರಿ, ಅವಾಗ ಅದನ್ನ ಪಾರ ಹಿಡ್ದಿರ್ತಾರೆ.
ಹಾಂ ರೀ. ನಿಮ್ಮದ್ರಿ ಅಮ್ಮಾರಿ, ಯಾವ್ರು ನಿಮ್ಮದ್ರಿ? ಖಡಕ್ ಬರ್ರಿ. ಇದ ಫಸ್ಟ್ ವಾರ ಬಂದರು?
ಇಲ್ರಿ, ಹುಡುಗ ಬಂದು.
ಎರಡು ದಿವಸ ಆತ್ರಿ?
ಒಂದು ತಿಂಗಳು, 2 ತಿಂಗಳು ಆತಲ್ಲ.
2 ತಿಂಗಳು ಆತ್ರಿ. ಈ ಹೊಳ್ಳೆ ಏನು ಕೊಡ್ದಿಲ್ರಲ್ಲ?
ಇಲ್ರಿ.
ಪೂರ ಬಿಟ್ಟಾರಿ?
ಪೂರ ಬಿಟ್ಟಾರ.
ನಿಮ್ಮದು ಯಾವ್ರಿ ಅಮ್ಮಾರಿ?
ಬೆಳಗಾವ್ ರೀ.
ಬೆಳಗಾವ್ ರೀ.
ನಮ್ಮ ಮಗ ರೀ ಅವ.
ಹಾಂ ಹಾಂ ಇದ ಫಸ್ಟ್ ವಾರ ಬಂದ್ರಿ?
ಫಸ್ಟ್ ವಾರ. ನಾವು ಅಂತ.
ನಿಮ್ಮ ಕಾಕ ಯಾವ್ರಿ ನಿಮ್ದು ರೀ?
ಶಿರೋಳ್.
ಶಿರೋಡ್ ರೀ. ಇದ ಫಸ್ಟ್ ವಾರ ಬಂದರು?
ಇದು ಫಸ್ಟ್.
ಎದ್ರ ಸಂಬಂಧ ಬಂದ್ರಿ?
ಎಣ್ಣೆ ಸಂಬಂಧ.
ಎಣ್ಣೆ ಸಂಬಂಧ ರೀ.
ನಮ್ದು ಇಂಡಿ ತಾಲೂಕು ಸಾಲೋಟಗಿ.
ಇಂಡಿ ತಾಲೂಕು ಸಾಲೋಟಗಿ. ಇದ ಫಸ್ಟ್
ಇಲ್ಲ, 3 ವಾರ ಆಯ್ತು, ದಾರು ದಾರು ಸಂಬಂಧ ಬಂದಿದ್ದು.
ಬಿಟ್ಟಾರಿ ಪೂರ? ಹೊಳ್ಳೆ ಏನು ಕೊಡ್ದಿಲ್ರಲ್ಲ? ಈ ಕುಡಿಯೋಂಗ ಆದತ್ತೇನ್ರಿ ಮತ್ತೆ? ನಿಮ್ಮದ್ರಿ?
ನಮ್ದು ಸಿಂದಗಿ ತಾಲೂಕು ಚಾಂದ್ಕೋಟ್ರಿ.
ಚಾನ್ಕೋಡ್ರಿ. ಇದು ಎಷ್ಟು ವಾರ ಆತ್ರಿ ನೀವು ಬಂದ್ರಿ?
ನಾವು ಈಗ 2 ತಿಂಗಳು ಐತ್ರಿ.
2 ತಿಂಗಳು. ದಾರು ಎದ್ರ ಸಂಬಂಧ ಬಂದಿರಿ ನೀವು? ದಾರು ಸಂಬಂಧ. ಹೊಳ್ಳಿ ಕುಡಿಯೋಂಗ ಹಂಗ?
ಕುಡಿದು ಬಿಟ್ಟು 2 ದಿವಸ ಆತ್ರಿ.
ಕುಡಿದು ಬಿಟ್ಟು 2 ದಿವಸ ಆತ್ರಿ ನೀವು.
ಇವತ್ತು ಪ್ರಸಾದ ಮಾಡತ್ತಾರ ನೀವು?
ಪ್ರಸಾದ ಎದ್ರ ಸಂಬಂಧ ಮಾಡ್ಸತ್ತೀರಿ ನೀವು?
ದಾರು ಕುಡಿತಿದ್ರಿ. ದಾರು ಕುಡಿ ಸಂಬಂಧ ಬಿಟ್ಟಿದ್ದಕ್ಕ 5 ವಾರ ಬಂದೀವ್ರಿ. ಮತ್ತೆ ಬಂದು ಮತ್ತೊಂದು 2 ವಾರ ಬಂದ್ಕೆ ಖಾಲಿ ಹೋಗಿವ್ರಿ. ಈ ಸಾರಿ ದಾಸೋಹ ಮಾಡ್ಸಿವ್ರಿ.
ಒಟ್ಟು ಪೂರ ಎಲ್ಲ ಬಿಟ್ಟಾರಿ?
ಹಾ, ಏನೂ ಇಲ್ರಿ.
ಏನು ಮನ್ಯಾಗ ಏನು ಸಮಸ್ಯೆ ಏನೂ ಇಲ್ರಿ?
ಏನೂ ಇಲ್ರಿ.
2 ದಿವಸ ಆತ್ರಿ?
ಹೆಚ್ಚಿಗೆ ಆಗ್ಯದ್ರಿ, 8 ತಿಂಗಳೈತ್ರಿ. ಏನೂ ತೊಂದರೆ ಇಲ್ರಿ ಮನ್ಯಾಗ. ಹೆಚ್ಚಿಗೆ ಆಗ್ಯಾಕ ಕಮ್ಮಿ ಇಲ್ರಿ.
2 ತಿಂಗಳಾದ್ರಿ?
ಹಾಂ.
ಒಟ್ಟು ಮನ್ಯಾಗೆಲ್ಲ ಚಲೋ ಅದಾರಿ?
ಹಾಂ, ಮನ್ಯಾಗ ಚಲೋ ಅದ. ಇವತ್ತು ಅನ್ನ ಪ್ರಸಾದ ನಮ್ದೇ.
ಇಲ್ಲಿದ್ದು ಎಷ್ಟು ಕಿಲೋಮೀಟರ್ ಆದ್ರಿ ನಿಮ್ಮ ಊರು ರೀ? 200? 200 ಆದತ್ರಿ.
ಇವತ್ತು ಅನ್ನ ಪ್ರಸಾದ ನೀವು?
ಒಂದ ಸೈಡ್ ರೀ 200 ರೀ. ಹೋಗೋದು ಬರೋದು 200. ಎರಡು ಸೈಡ್.
ಒಂದೇ ಸೈಡ್.
ಒಂದೇ ಸೈಡ್ 200. ಹೋಗಿ ಬರೋ ಸೇರಿ 400 ಕಿಲೋಮೀಟರ್.
ಇವತ್ತು ಅನ್ನ ಪ್ರಸಾದವನ್ನು ಅವರು.
ಇವತ್ತು ಅನ್ನ ಪ್ರಸಾದ ಇವ್ರು.
ಹ್ಞೂ, ಆಯಿ ಉಡಿ ತುಂಬುದ್ರಿ, ಮುತ್ಯಾರಿಗೆ ಸನ್ಮಾನ ಮಾಡ್ಕೆ ಅನ್ನ ಪ್ರಸಾದ ನಮ್ದೇ ರೀ.
ಅನ್ನ ಪ್ರಸಾದ ನಿಮ್ದು ಐತ್ರಿ. ನಿಮ್ದು ಯಾವ್ರಿ ಕಾಕ? ಮಮದಾಪುರ ರೀ. ಎಷ್ಟು ವಾರ ಆತ್ರಿ ನೀವು ಬರಾಕತ್ರಿ?
ಇದ ವಾರ ಬಂದು, ನಿನ್ನೆ ಮನೆ ಬೈದು ಇದು ವಾರ ಹಿಡಿದ್ರು, ವಾರ ಹಿಡಿದು ಸಂಬಂಧ ಕುಡಿಯಾರ ಕರ್ಕೊಂಬಂದ್ರು.
ಯಾರ್ದು ಎದ್ರ ಬದಲ್ ಬಂದ್ರಿ?
ಕುಡಿಯಾರನ್ನ ಕರ್ಕೊಂಬಂದ್ರು.
ಕುಡಿಯಾರ ಕರ್ಕೊಂಬಂದ್ರಿ. ಇದ ಫಸ್ಟ್ ಬಂದಾರೇನ್ರಿ?
ಹಾಂ, ಇದ ಫಸ್ಟ್.
ನಿಮ್ಮದು ಯಾವ್ರಿ?
ಚಿಕ್ಕೋಡಿ ತಾಲೂಕು ಕೇರೂರು.
ಚಿಕ್ಕೋಡಿ ತಾಲೂಕು ಕೇರೂರು. ಹ್ಞೂ, ಎಷ್ಟು ವಾರ ಆತ್ರಿ ನೀವು ಬರಾಕತ್ರಿ?
ನಾವು 2 ತಿಂಗಳು ಐತ್ರಿ.
2 ತಿಂಗಳು ಆತ್ರಿ. ಎದ್ರ ಸಂಬಂಧ?